ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲಾ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದಾರಂದ್ರೆ, ಮಗು ಇದನ್ನು ಒಂಟಿಯಾಗಿ ಕೇಳಿ, ಇವತ್ತು ನಿನ್ನ ಜೊತೆ ಮಾತಲಾಡಬೇಕು, ನಿನಗೆ ಒಂದು ಸಿಹಿ ಸುದ್ದಿ ಹೇಳುತ್ತೀನಿ, ಯಾರ ಜೊತೆ ಹಂಚ್ಕೋಬೇಡ ಅಂತ ಹೇಳ್ಬಿಟ್ಟು ಸಾಯಿಯಪ್ಪ ನಮ್ಮೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿನ ತಂದಿದ್ದಾರೆ. ಅದು ಏನು ಅಂತ ಈ ವಿಡಿಯೋ ರೂಪದಲ್ಲಿ ಕೇಳೋಣ. ಮೊದಲು ಸಾಯಿಯಪ್ಪ ಆಶೀರ್ವಾದ ಇದ್ರೇನೆ ಈ ವಿಡಿಯೋ ನಮ್ಮವರೆಗೂ ಬರುತ್ತೆ. ಸಾಯಿಯಪ್ಪ ಸಂದೇಶವನ್ನು ಕೇಳಬೇಕು ಅಂದ್ರೆ ಅದೃಷ್ಟ ಇರಬೇಕು. ಸಾಯಿಯಪ್ಪ ಏನೇ ಹೇಳಿದ್ರು ಕೂಡ ನಮ್ಮ ಜೀವನದಲ್ಲಿ ಕಷ್ಟಗಳನ್ನ ಬೇಗ ದೂರ ಮಾಡಿ ಸಂತೋಷವನ್ನು ಕೊಡ್ತಾರೆ. ಮತ್ತೆ ಈ ಸಂದೇಶದ ಮೂಲಕ ಸಾಯಿಯಪ್ಪ ಎಂತಹ ಸಿಹಿ ಸುದ್ದಿ ತಂದಿದ್ದಾರೋ ಮೊದಲು ಕೇಳೋಣ. ಮಗು, ನಿನ್ನ ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಮೊದಲು ಹಂಚಿಕೊಳ್ಳೋದು ನನ್ನ ಜೊತೆನೆ. ಯಾಕಂದ್ರೆ ನೀನು ನನ್ನನ್ನ ಅಷ್ಟು ನಂಬಿದ್ದೀಯ. ಮತ್ತೆ ಸಾಯಿಯಪ್ಪ ನಿನಗೆ ಒಂದು ಸಿಹಿ ಮಾತು ಹೇಳುತ್ತಾರೆ. ಅದನ್ನ ನೀನು ಕೇಳಿದ ತಕ್ಷಣ ತುಂಬಾ ಸಂತೋಷ ಪಟ್ಟು ನನ್ನ Sai ನನಗೆ ಇಂಥ ಒಳ್ಳೆಯ ಮಾತು ಹೇಳಿದ್ದಾರೆ ಅಂತ ನಿನ್ನ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಮಗು, ನನ್ನ ಕಷ್ಟಗಳು ಈಡೇರುತ್ತಿಲ್ಲ baba ಅಂತ ನಿನ್ನೆ ಗುರುವಾರ ಬಂದು ನನ್ನ ಮುಂದಕ್ಕೆ ಹೇಳಿದೀಯ. ನಿನ್ನ ಮನಸ್ಸಿನಲ್ಲಿ ಇರುವಂತ ನೋವನ್ನ ಹೇಳ್ಕೊಂಡಿದೀಯ. ನೀನೇನು ಚಿಂತೆ ಮಾಡಬೇಡ, ನಾನೆಲ್ಲ ಕೂಡ ಕೇಳಿದ್ದೀನಿ. ಮನಸ್ಫೂರ್ತಿಯಾಗಿ ನಿನ್ನ ಮನಸ್ಸಿನಲ್ಲಿ ಇರುವಂತ ಕಷ್ಟಗಳನ್ನ ನನ್ನ ಮುಂದೆ ಹೇಳಿದ ತಕ್ಷಣ ನಾನು ಯಾವ ರೀತಿ ನಿಮ್ಮ ಕರ್ಮಗಳನ್ನು ದೂರ ಮಾಡ್ಬೇಕು ಅಂತ ಒಂದು ದಾರಿ ಹುಡುಕಿದ್ದೀನಿ. ನಿನಗೆ ಅದು ಸಂತೋಷ ಕೊಡ್ತದೆ. ಮಗು, ಎಲ್ಲಾ ಕಷ್ಟಗಳು ಒಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ನೀನು ನೋಡಲೇಬೇಡ. ಯಾಕಂದ್ರೆ ಏನೇ ಕಷ್ಟ ಬಂದ್ರೂ ಕೂಡ ಅದಕ್ಕೆ ತಕ್ಕಂಗೆ ಪರಿಷ್ಕಾರ ಅನ್ನೋದು ಭಗವಂತ ಕೊಟ್ಟಿರ್ತಾರೆ. ಮತ್ತೆ ಸ್ವಲ್ಪ ಯೋಚನೆ ಮಾಡಿ ತಾಳ್ಮೆದಿಂದ ಅದನ್ನ ಯಾವ ರೀತಿ ದೂರ ಮಾಡ್ಕೋಬೇಕು ಅನ್ನೋದು ಯೋಚನೆ ಮಾಡ್ಬೇಕು. ಈಗ ಕಷ್ಟ ಅನ್ನೋದು ಯಾವ ರೀತಿ ಬರುತ್ತೆ? ನೀನೇನಾದ್ರೂ ತಪ್ಪು ಮಾಡಿದ್ರೆ ಅದು ಇನ್ನೊಂದು ರೂಪದಲ್ಲಿ ಕಾಟ ಕೊಡುತ್ತದೆ. ಅಂದ್ರೆ ಕೆಟ್ಟ ಕರ್ಮಗಳಿಂದ ಕಷ್ಟಗಳನ್ನ ಅನುಭವಿಸ್ತಾರೆ. ಒಂದು ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ, ಅವರು ದೇವರ ಆರಾಧನೆ ತುಂಬಾ ಮಾಡ್ತಾರೆ, ಪ್ರತಿನಿತ್ಯವೂ ಪೂಜೆ ಮಾಡ್ತಾರೆ. ಆದ್ರೆ ಅವರ ಮನೆಯಲ್ಲಿ ಕೆಟ್ಟವರು ಒಬ್ರಿದ್ರು ಕೂಡ ಎಲ್ಲರೂ ಕೂಡ ಆ ಕಷ್ಟನ ಅನುಭವಿಸ್ಬೇಕು. ಆ ತರ ನಾವು ತಪ್ಪು ಮಾಡಬಾರ್ದು. ಇನ್ ಕೇಸ್ ನಾವು ಆ ತರ ತಪ್ಪು ಮಾಡಿದ್ರು, ನಮ್ಮ ಮನೆಯಲ್ಲಿ ಅಂತ ಕೆಟ್ಟವ್ರಿದ್ರು ಅಂತವ್ರನ್ನ ಒಳ್ಳೆಯ ದಾರಿಗೆ ತಗೋಬರ್ಬೇಕು. ದೇವ್ರ ಮೇಲೆ ನಂಬಿಕೆ ಅನ್ನೋದು ಕೊಡ್ಬೇಕು. ಅಂದ್ರೆ ದೇವ್ರ ಬಗ್ಗೆ ಜಾಸ್ತಿ ಅವ್ರ ಹತ್ರ ಮಾತಾಡ್ಬೇಕು. ಅಂದ್ರೆ ಅವ್ರಿಗೆ ಕೆಟ್ಟ ಬುದ್ಧಿ ಇರುತ್ತಲ್ಲ, ಅದನ್ನ ಬೇಗ ದೂರ ಆಗಲ್ಲ, ಸ್ವಲ್ಪ ನಿಧಾನಾಗಿ ದೂರ ಆಗುತ್ತೆ. ನಂಬಿಕೆ ಅನ್ನೋದು ಪ್ರಧಾನ.
ಮಗು, ನಿನ್ನ ಜೀವನದಲ್ಲಿ ಅಂತ ಕೆಟ್ಟವರು ಒಬ್ಬರಿದ್ರೂ ಕೂಡ ನಿನಗೆ ಕಷ್ಟ ಕೊಟ್ಟೇ ಕೊಡ್ತಾರೆ. ಮತ್ತೆ ನಿನ್ನ ಮನಸ್ಸಿಗೆ ಅಷ್ಟು ನೋವಿದ್ರೆ ಈ Sai ಏನೋ ಒಂದು ಮಾಡ್ತಾರೆ. ನೀನು ಚಿಂತೆ ಮಾಡಬೇಡಿ, ನಿನ್ನ ಕಷ್ಟಗಳು ಬೇಗ ದೂರ ಮಾಡ್ತೀನಿ, ಅತಿ ಶೀಘ್ರವಾಗಿ ಸಂತೋಷವ ಕಾಲನ ಕೊಡ್ತೀನಿ. ಮಗು, ನಿನ್ನ ಮನಸ್ಸಿಗೆ ಏನಾದ್ರೂ ಕಷ್ಟ ಬಂದ್ರೆ ನಿನ್ನ ಮನೆಯಲ್ಲಿ ಪೂಜೆ ಮನೆಯಲ್ಲಿ ಕುತ್ಕೊಂಡು Sai ಫೋಟೋನ ನೋಡಿ ಒಂದು ಐದರಿಂದ ಹತ್ತು ನಿಮಿಷ Sai ನಾಮಸ್ಮರಣೆ ಮಾಡಿ, ಸಾಯಿಯಪ್ಪ ಮಂತ್ರವನ್ನು ಓದಿ. ನೀನು ಎಷ್ಟು ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ Sai ಪಾದಗಳನ್ನು ಮುಟ್ಟಿ ನಿನ್ನ ಮನಸ್ಸಿನಲ್ಲಿ ಇರುವಂಥ ಕಷ್ಟಗಳು, ಸಮಸ್ಯೆಗಳು ಅಥವಾ ಬೇಡಿಕೆಗಳು ಹೇಳ್ಕೊಂಡು ಅದನ್ನು ಮಾಡ್ತೀಯೋ, ನಿಜವಾಗ್ಲೂ ಸಾಯಿಯಪ್ಪ ದರ್ಶನ ಖಂಡಿತ ಸಿಗುತ್ತೆ. Sai ಯಾವಾಗ್ಲೂ ನಂಬಿರೋರ್ ಜೊತೆ ಇದ್ದೇ ಇರ್ತಾರೆ. ಅಂದ್ರೆ ಕೆಲವೊಬ್ರು ನಂಬಲ್ಲ. ಈಗ ಸಾಯಿಯಪ್ಪ ಜೊತೆ ತುಂಬಾ ನಾನು ಹಂಚ್ಕೊಂಡಿದ್ದೀನಿ ನನ್ನ ಕಷ್ಟಗಳು. ಇವತ್ತಲ್ಲ, ಎಷ್ಟೊಂದು ತಿಂಗಳಿಂದ ನನ್ನ ಕಷ್ಟಗಳನ್ನು ಹೇಳ್ಕೊಂತಾನೆ ಇದ್ದೀನಿ. ಆದ್ರೂ ಕೂಡ ಇದುವರೆಗೂ ನನ್ನ ಕಷ್ಟಗಳು ಈಡೇರಿಸಿಲ್ಲ. ಏನ್ ಪ್ರಯೋಜನ, ಬಾಬಾನ ನಂಬಿದ್ದೀನಿ ಆದ್ರೂ ಕೂಡ ಪ್ರಯೋಜನ ಇಲ್ಲ ಅಂತ ತುಂಬಾ ಜನ ಇದ್ದಾರೆ. ಆದ್ರೆ ಯಾಕೆ ನಂಬಿಕೆ ಕಳ್ಕೊಂತಾರೋ ನನಗಂತೂ ಗೊತ್ತಿಲ್ಲ. ನಂಬಿಕೆ ಅನ್ನೋದು ಪ್ರಧಾನ, ಭಕ್ತಿ ಅನ್ನೋದು ತುಂಬಾ ಮುಖ್ಯ. ದೇವ್ರ ಮೇಲೆ ನಾವು ಎಷ್ಟು ಭಕ್ತಿ ಇಟ್ಕೊಂತೀವಿ ಗೊತ್ತಾ? ಈಗ ಮಕ್ಕಳು ತಪ್ಪು ದಾರಿಯಲ್ಲಿ ನಡೆಯುವಾಗ ತಾಯಿ ಏನ್ ಮಾಡ್ತಾರೆ, ಒಡೆದ್ಬಿಟ್ಟು ಸರಿಯಾಗಿರೋ ದಾರಿಯಲ್ಲಿ ನಡಿ ಅಂತ ಹೇಳ್ತಾರೆ. ಆಗ ನಾವು ಹೊಡೆದಿದ್ದ ತಕ್ಷಣ ಆ ನೋವನ್ನ ಅನುಭವಿಸಿದ್ರೇನೆ ಆ ನೋವು ಹೋಗೋದು. ಅಂದ್ರೆ ಕಣ್ಣಲ್ಲಿ ನೀರ್ ಬಂದು ಸ್ವಲ್ಪ ಹೊತ್ತು ಹತ್ತಿದ ನಂತರ ಆ ನೋವು ಅನ್ನೋದು ಕಡಿಮೆ ಆಗುತ್ತೆ. ಅಮ್ಮ ಏನಕ್ಕೆ ಹೊಡಿತಾರೆ? ನಾವು ತಪ್ಪು ಮಾಡ್ತಾ ಇದ್ದೀವಿ, ತಪ್ಪು ದಾರಿಯಲ್ಲಿ ನಡೀತಾ ಇದ್ದೀವಿ, ಸರಿಯಾಗಿರೋ ದಾರಿಯಲ್ಲಿ ಹೋಗಿ ಅಂತ ಹೊಡಿತಾರೆ. ಈಗ ದೇವ್ರು ಕೂಡ ಅದೇ ರೀತಿಯಲ್ಲಿ Sai ಮಕ್ಕಳನ್ನು ಸರಿಯಾದ ದಾರಿಯಲ್ಲಿ ನಡೆಸ್ಬೇಕು ಅಂತ ಆಸೆ. ಅಂದ್ರೆ ಸಾಯಿಯಪ್ಪ ಮಕ್ಕಳು ಯಾರು? ನಾವೆಲ್ಲರೂ ಸಾಯಿಯಪ್ಪ ಮಕ್ಕಳು. ನಾವು ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಕೊಡ್ತಾರೆ. ಅದು ಯಾವ ರೂಪದಲ್ಲಿ ಅಂದ್ರೆ, ನಾವು ಮಾಡ್ತಾ ಇರುವಂತ ತಪ್ಪುಗಳು ನಮ್ಗೆ ಗೊತ್ತಾಗಲ್ಲ. ಒಂದೊಂದ್ಸತಿ ಏನೋ ಮಾಡಿರ್ತೀವಿ, ಬಾಯಿಂದ ಬೇರೆಯವ್ರಿಗೆ ಬೈದಿರ್ತೀವಿ, ಸುಮ್ಮನೆ ಗೊತ್ತಿಲ್ಲದೆ ಇನ್ನೊಬ್ರ ಜೊತೆ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿರ್ತೀವಿ, ಅಥವಾ ಬೇರೆಯವರ ಜೀವನದಲ್ಲಿ ಏನಾದ್ರೂ ಕಷ್ಟಗಳಿದ್ರು ಅದನ್ನ ನೋಡ್ಬಿಟ್ಟು ನೀನ್ ನಕ್ಕೊಂಡು ಮಾತಾಡಿರೋದು, ಅಥವಾ ಬೇರೆಯವ್ರನ್ನ ಬೈಯೋದು, ಅಥವಾ ನಿಮ್ಮಿಂದ ಇನ್ನೊಬ್ರು ಕಣ್ಣೀರಿಟ್ಟಿರೋದು, ಇಂಥ ಸಮಸ್ಯೆಗಳು ನಿಮ್ಗೆ ಮತ್ತೆ ಅದು ಕಾಟ ಕೊಡುತ್ತದೆ. ಯಾಕಂದ್ರೆ ಅವ್ರ್ ನೋಡಿ ನೀವು ನಕ್ಕದ್ರೆ ತಿರುಗಿ ವಾಪಸ್ ಅವರು ನಕ್ಕಂಗೆ ಭಗವಂತ ನೋಡ್ತಾರೆ. ಜೀವನ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇರಲ್ಲ. ಸಂಪಾದನೆ ಮಾಡೋವಾಗ, ದುಡ್ಡು ಇರೋವಾಗ ಯಾರು ಕಣ್ಣಿಗೆ ಕಾಣಿಸಲ್ಲ ಕೆಲವೊಬ್ರಿಗೆ. ಆ ಸಮಯದಲ್ಲಿ ಯಾರು ಎಂತ ಏನು ಎಂತ ಅಂತ ಮಾತಾಡ್ತಾರೆ. ದೇವರು ಕೂಡ ಆ ಸಮಯದಲ್ಲಿ ನೆನಪಿರಲ್ಲ. ಅಂತ ಸಿಚುವೇಶನ್ ಅಲ್ಲಿ ಕೆಲವೊಬ್ರು ಇರ್ತಾರೆ, ದುಡ್ಡು ಚೆನ್ನಾಗಿ ಅವ್ರ ಕೈಯಲ್ಲಿದ್ದು ನಡೆಯುವಾಗ. ಈ ಸಿಚುವೇಶನ್ ಯಾರಿಗೂ ಇರಬಾರ್ದು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಸಂತೋಷವಾಗಿದ್ದೀರಾ, ನಮ್ಗೆ ಹಣದ ಸಮಸ್ಯೆಯೇ ಇಲ್ಲ, ಆರೋಗ್ಯವಾಗಿದ್ದೀವಿ, ಎಲ್ಲ ಚೆನ್ನಾಗ್ ಆಗ್ತಾ ಇದೆ ಅಂತ ನಿಮ್ಗಿದ್ರೆ ಅದು ನಿಜವಾಗ್ಲೂ ಭಗವಂತನ ಕೃಪೆ. ಅಂದ್ರೆ ನೀವು ಮಾಡ್ಕೊಂಡಿರುವಂತ ಅದೃಷ್ಟ, ನೀವು ಮಾಡ್ಕೊಂಡಿರುವಂತ ಪಾಪ ಪುಣ್ಯಗಳು ಏನೇ ಇರಲಿ ಅದು ನಿಮ್ಗೆ ಈ ಜನ್ಮದಲ್ಲಿ ಕೊಡ್ತಾ ಇರುತ್ತೆ ಅಷ್ಟೇ. ಬಿಟ್ರೆ ನೀವು ಎಷ್ಟೇ ಕೆಟ್ಟದಾಗಿದ್ರು, ಎಷ್ಟೇ ಒಳ್ಳೆಯದಾಗಿದ್ರು ಸಮಯಕ್ಕೆ ತಕ್ಕಂಗೆ ಭಗವಂತ ನಿಮ್ಮ ಜೀವನ ಶೈಲಿನ ಬದಲಾಯಿಸ್ತಾ ಇರ್ತಾರೆ. ಇದು ಮಾತ್ರ ನೆನಪಿಟ್ಕೋಬೇಕು, ಇದು ಸತ್ಯ ಮಾತು. ನೀವು ನಿಮ್ಮ ಮನಸ್ಸಿನಲ್ಲಿ ಇರುವಂತ ಭಾವನೆಗಳು ಅಥವಾ ಬೇಡಿಕೆಗಳು ಈಡೇರಿಸಿಲ್ಲ ಅಂತ ಭಗವಂತನ ಮೇಲೆ ಎಲ್ಲ ಹಾಕ್ಬಿಟ್ಟು ಬೈಯೋದಲ್ಲ. ಭಗವಂತ ಏನೇ ಮಾಡಿದ್ರು ಕೂಡ ನಾವು ಚೆನ್ನಾಗಿರ್ಬೇಕು ಅಂತಾನೇ ಮಾಡ್ತಾರೆ. ಈಗ ನಿಮ್ಗೆ ಮುಂದಿನ ಕಾಲದಲ್ಲಿ ದೊಡ್ಡ ಸಮಸ್ಯೆ ಬರ್ತಾ ಇರ್ಬೋದು, ಅದನ್ನ ತುಂಬಾ ಚಿಕ್ಕ ಸಮಸ್ಯೆ ಕೊಟ್ಟು ಅದನ್ನ ದೂರ ಮಾಡ್ತಾ ಇರ್ಬೋದು. ಈಗ ಬಂದಿರೋ ಕಷ್ಟನೂ ಅದೇ ಅನ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ನಿಮ್ಮ ಗಂಡ ಅಥವಾ ನಿಮ್ಮ ತಂಗಿ ಅಥವಾ ನಿಮ್ಮ ಅಣ್ಣದಮ್ಮರು ಯಾರೇ ಆಗ್ಲಿ ನಿಮ್ಮಿಂದ ದೂರ ಆಗಿದ್ದಾರೆ, ಏನಾದ್ರೂ ಜಗಳ ಮಾಡ್ಕೊಂಡು ದೂರ ಆಗಿದ್ದಾರೆ ಅಂದ್ರೆ ಖಂಡಿತ ಅದಕ್ಕೆ ಒಂದು ಪರಿಹಾರ ಪರಿಷ್ಕಾರ ಭಗವಂತ ಕೊಡ್ತಾರೆ. ಯಾಕಂದ್ರೆ ಆ ಸಮಸ್ಯೆಗಳು, ಆ ಕರ್ಮಗಳು, ಆ ದಿನಗಳು ಹೋಗ್ಬೇಕು ನಿಮ್ಮಿಂದ. ಅದೆಲ್ಲ ಕೂಡ ನೀವು ಪೂರ್ತಿಯಾಗಿ ಅನುಭವಿಸಿದ್ರೇನೆ ಒಳ್ಳೆಯ ಕಾಲ ಅನ್ನೋದು ಬರುತ್ತೆ. ಅವರೇ ತಾನಾಗಿ ಇನ್ ಕೇಸ್ ನೀವು ತಪ್ಪು ಮಾಡಿಲ್ಲ, ಅವರೇ ತಪ್ಪು ಮಾಡ್ಬಿಟ್ಟು ಚೆನ್ನಾಗಿ ನಿಮ್ ಮೇಲೆ ಎಲ್ಲ ಹಾಕ್ಬಿಟ್ಟು ಬೈದ್ಬಿಟ್ಟು ಹೋಗಿದ್ದಾರೆ ಅನ್ಕೊಳ್ಳಿ, ನೀವೇನು ಚಿಂತೆನೇ ಮಾಡ್ಬೇಡಿ. Sai ಮೇಲೆ ನಂಬಿಕೆ ಇರ್ಲಿ. ಯಾಕಂದ್ರೆ ಎಲ್ಲ ಕೂಡ ಭಗವಂತ ನೋಡ್ತಾ ಇರ್ತಾರೆ, ನೀವೇನ್ ಮಾಡ್ತಾ ಇರ್ತೀರ, ನಿಮ್ಮ ಜೀವನ ಶೈಲಿ ಹೇಗಿದೆ, ಯಾರನ್ನ ನೀವು ಬೈದಿದ್ದೀರಾ, ಯಾರನ್ನ ಕೆಟ್ಟದಾಗಿ ನೋಡ್ತಾ ಇದ್ದೀರಾ, ನಿಮ್ಮ ಮನಸ್ಸು ಯಾವ ರೀತಿ ಕೇಳ್ತಾ ಇದೆ, ನೋಡ್ತಾ ಇದೆ, ಮಾತಾಡ್ತಾ ಇದೆ, ಎಲ್ಲ ಕೂಡ ಭಗವಂತ ನೋಡ್ತಾ ಇರ್ತಾರೆ. ನೀವು ಸುಮ್ಮನೆ ಇದ್ಬಿಡಿ, ಭಗವಂತ ಹೇಳೋದು ಕೇಳಿ. Sai ಅನುಗ್ರಹ ಇದ್ರೇನೆ ಇದೆಲ್ಲ ಕೂಡ ನಿಮ್ಗೆ ಆಗುತ್ತೆ. ಸಾಯಿಯಪ್ಪನ ನಂಬಿದ್ದೀರಾ, ಖಂಡಿತ ನಿಮ್ಮ ಜೀವನ ಶೈಲಿ ಚೆನ್ನಾಗಿರುತ್ತೆ. ಆದ್ರೆ ಸಾಯಿಯಪ್ಪ ಹೇಳಿರೋ ಸಂದೇಶವನ್ನು ಅರ್ಥ ಮಾಡ್ಕೊಂಡು ನಿಮ್ಮ ಜೀವನ ಶೈಲಿನ ಬದಲಾಯಿಸ್ಕೋಬೇಕು. ತಪ್ಪುಗಳಿದ್ರೆ ಅದನ್ನೆಲ್ಲ ಕೂಡ ಸರಿ ಮಾಡ್ಕೊಳ್ಳಿ. Sai ಕೃಪೆ ನಿಮ್ಮ ಮೇಲೆ ಇರುತ್ತದೆ ಅಂತ ಇವತ್ತು ಸಾಯಿಯಪ್ಪ ಇಂಥ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಇದನ್ನು ಯಾರ್ಯಾರು ಪೂರ್ತಿಯಾಗಿ ಕೇಳಿದ್ದಾರೋ ನಮ್ಮ Sai ಫ್ಯಾಮಿಲೀಸ್ಗೆಲ್ಲರಿಗೂ ಹಂಚಿ, ಆಮೇಲೆ ಎಲ್ಲರೂ ಕೂಡ ಶ್ರದ್ಧಾ ಸಬೂರಿ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.